ಕಾಯಿನ್ ಸ್ಟಾರ್ ಅಂಥೇಳಿ ಸೀರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಸೂಪರ್ ಆಗಿದೆ, ಇದೆ. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಸಾಫ್ಟ್ ಸಿಲ್ಕ್ ಅಲ್ವಾ, ಕಾಯಿನ್ ಸ್ಟಾರ್ ಅಂಥೇಳಿ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಕೂಡ ಮಾಡಿ. ಯೂಟ್ಯೂಬಲ್ಲಿ ಹಾಕ್ತೇನೆ, ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ. ನೋಡಿ, ಮೆಕ್ಕೆಜೋಳದ ಸ್ವೀಟ್ ಕಾರ್ನ್ ದೋಸೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ಬಂದ ಅಕ್ಕಿ ಹಾಕಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ. ನೋಡಿ ನೋಡಿ, ನಾನು ಬೇಸಿಗೆ ರಜೆದಲ್ಲಿ ಸೆಂಡಿಗೆ ಹಪ್ಪಳ ಎಲ್ಲ ಮಾಡ್ತೀವಿ. ನೋಡಿ ಏನಾಗಿದೆ, ನಾನು ಹಲಸಿನ ಹಪ್ಪಳ ಅಂದರೆ ಹಲಸಿನ ಅಲ್ಲ, ಸಾರಿ, ಗೆಣಸಿನ ಹಪ್ಪಳ ಇಟ್ಬಿಟ್ಟಿನಲ್ಲ, ಈ ಥರ ಬೆಳ್ಳಗಾಗ್ಯಾವ ನೋಡಿ ಅವು. ಈ ಥರ ಪುಡಿ ಬೀಳ್ತಾಯಿದೆ. ಎಷ್ಟು ಇದನ್ನು ಮಾಡಿ ಕೇರ್ಫುಲ್ಲಾಗಿ ಮಾಡಿದ್ರು ಮಳೆಗೆ ಈ ಥರ ಆಗಿಬಿಡ್ತಾವೆ. ಅದಕ್ಕಾಗಿ ಬಿಸಿಲಿಗೆ ಇಟ್ಟಿದ್ದೇನೆ. ಬಿಸಿಲು ಇನ್ನೇನು ಮಾಡ್ತೈತೆ ಗೊತ್ತಿಲ್ಲ, ಈಗ ಮಾತ್ರ ಇಲ್ಲ. ಇವು ಎಲೆ ಹಪ್ಪಳ, ಎಲೆ ಥರ ಹಪ್ಪಳ ಮಾಡಿದ್ನೆಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಅದಕ್ಕಾಗಿ ಸ್ವಲ್ಪ ಇನ್ನೊಂದು ದಿನ ಬಿಸಿಲಿಗೆ ಇಡಬೇಕು. ಬಿಸಿಲು ಇದಾದ್ಮೇಲೆ ಒಣಗಿಸಿ ಮತ್ತು ಡಬ್ಬಿಗೆ ಹಾಕ್ಕೋಬೇಕು ಅಂಥೇಳಿ ಅಂದ್ಕೊಂಡಿದ್ದೇನೆ. ಅದಕ್ಕಾಗಿ ಈಗ ನೋಡಿ, ಹಾಗಲ ಬಳ್ಳಿ ಎಷ್ಟೊಂದು ಹೂ ಬಿಟ್ಟಿದೆ, ಆದರೆ ಹಾಗಲಕಾಯಿ ಮಾತ್ರ ಸಿಗ್ತಾಯಿಲ್ಲ. ಅವು ಎಲ್ಲಿ ಹುಲ್ಲಲ್ಲಿ ಬಿಟ್ಟಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅದು ಕಾಣೋದೇ ಇಲ್ಲ ಕಾಯಿ ಅದದ್ದು. ಮೊನ್ನೆ ಒಂದೆರಡು ನೇತಾಡ್ತಾ ಇದ್ವು, ಕೊಯ್ಕೊಂಡು ಇದನ್ನು ಮಾಡಿದ್ದೀನಿ ಅಷ್ಟೇ, ವಾಪಸ್ ಏನಿಲ್ಲ. ಈಗ ಅಡುಗೆ ಕೂಡ ಮಾಡಬೇಕು ಸ್ಟಾರ್ಟು. ಅಡುಗೆ ಶ್ರೇಯನಿಗೆ ಚಪಾತಿ ಎಲ್ಲ ಮಾಡಿ ಡಬ್ಬಿ ಕಟ್ಟಿದ್ದೇನೆ ನಾನು ಆಲ್ರೆಡಿ. ಕಾಣ್ತಿರ್ಬೋದು ಚಪಾತಿ. ಇಲ್ಲಿ ಚಪಾತಿ ಮಾಡಿ ಡಬ್ಬಿ ಅವಳಿಗೆ ಕಟ್ಟಿದ್ದೀನಿ ಆಲ್ರೆಡಿ. ನಮಗೂ ಮಧ್ಯಾಹ್ನಕ್ಕೊಂದು ನಾಲ್ಕು ಅಕ್ಕ ಅಂಥೇಳಿ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಪಾತ್ರೆ ಇದಾವೆ, ಚಹಾ ಕುಡಿತೀನಿ ಈಗ. ಅಂದರೆ ಚಹಾ ಲೇಟ್ ಮಾಡಿ ಕುಡಿತಾ ಇದ್ದೀನಿ ಇವತ್ತು ಕೂಡ. ಇದೇ ಆಗುತ್ತೆ, ಲೇಟೇ ಆಗುತ್ತೆ ನನಗೆ. ನಾನು ಬೆಳಗ್ಗೆ 5 ಗಂಟೆಗೆ ಎದ್ದರು ಚಹಾ ಕುಡಿಯೋದೆಲ್ಲ 8 ಗಂಟೆಗೇ ಕುಡಿಯೋದು ನೋಡಿ, 8, 8:30ಗೆ ಆಗುತ್ತೆ. ಅದಕ್ಕೆ ಈಗ ಚಹಾ ಕುಡಿತಾ ಇದ್ದೀನಿ. ಇನ್ನು ಬಟ್ಟೆ ಪಾತ್ರೆ ಮಾಡ್ಕೋಬೇಕು. ಬಟ್ಟೆ ಪಾತ್ರೆ ಮಾಡ್ಕೊಂಡು ಒಂದು ವಿಷಯ ಇದೆ ಸ್ನೇಹಿತರೆ, ಏನಂದರೆ ಬಟ್ಟೆ ಇಲ್ಲಿದೆ, ಅದಕ್ಕೆ ಬಂದೆ. ಸೀರೆ ಆರ್ಡ್ರ್ ಕೊಟ್ಟಿದ್ದೆ ಸ್ವಲ್ಪ, ಇವತ್ತು ಸೀರೆಗಳು ಬರ್ತಾ ಇದ್ದಾವೆ. ಅದಕ್ಕಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಸೀರೆ ಇಷ್ಟ ಆದರೆ ಕಾಲ್ ಮಾಡಿ, ನಂಬರ್ ಹಾಕಿರ್ತೇನೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಅದಕ್ಕಾಗಿ ಸ್ನೇಹಿತರೆ, ಈಗ ಚಹಾ ಕುಡಿದು ಯಜಮಾನ್ರು ಈಗ ಹೊರಗೆ ಹೋಗಿದ್ದಾರೆ, ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅನ್ನೋ ಪಾರ್ಸಲ್ ತರಲಿಕ್ಕೆ ಹೋಗಬೇಕು. ಅದಕ್ಕಾಗಿ ಪಾರ್ಸಲ್ ತರಲಿಕ್ಕೆ ಅದು ಎಲ್ಲಿದೆ ಆಫೀಸ್ ನನಗೂ ಗೊತ್ತಿಲ್ಲ, ಕಳಿಸಿದ್ದಾರೆ. ಇವು ದುರ್ಗಾಂಬ, SRS ಇವೆಲ್ಲ ಟ್ರಾವೆಲ್ಸ್ ಆದರೆ ಗೊತ್ತಿದಾವೆ. ಉಳ್ಕದ ವಿಶಾಲ ಆಫೀಸ್ ಅಂತೆ ನನಗೂ ಗೊತ್ತಿಲ್ಲ, ಯಜಮಾನ್ರು ಗೊತ್ತಿದೆ. ಅದಕ್ಕಾಗಿ ಯಜಮಾನ್ರು ಕರ್ಕೊಂಡು ಹೋಗಿ ತರಬೇಕು ಪಾರ್ಸಲನ್ನು. ಅದಕ್ಕಾಗಿ ಈಗ ನಾನು ಚಹಾ ಕುಡಿದು ಸ್ವಲ್ಪ ಅದು ಇದು ಕೆಲಸ ಮಾಡಿಕೊಂಡು ಹೋಗಿ ತೊಗೊಂಡು ಬರ್ತೇನೆ ಇದನ್ನು ಪಾರ್ಸಲನ್ನು. ನಾಯಿ ಬೊಗಳ್ತಾ ಇದೆ, ಯಾರೋ ಬಂದ್ರಂತ ಕಾಣಿಸುತ್ತೆ. ಅದೊಂದು ನಾಯಿ ಬೊಗಳ್ತಾ ಇರ್ತಾರೆ ನೋಡಿ. ಇದಷ್ಟೀಗ ಬೆಳಗ್ಗೆ ಚಹಾ ಕುಡಿದ್ನಿ ಅಂದರೆ ಏನೋ ಒಂಥರ ಕೆಲಸ ಮಾಡಲಿಕ್ಕೆ ಎನರ್ಜಿ ಬೂಸ್ಟ್ ಸಿಕ್ಕಂಗೆ ಆಗ್ತದೆ ನಮಗೆ. ಆ ಥರ ನೋಡಿ. ಈಗ ಇನ್ನು ಶ್ರೇಯಾ ಡೈಲಿ ಬಿಸಿನೀರು ಕುಡಿತಾ ಇದ್ದಾಳೆ, ಸ್ವಲ್ಪ ಗಂಟಲು ನೋವು ಅಂತ ಹೇಳ್ತಾ ಇದ್ದಾಳೆ ಅವಳು. ಅದಕ್ಕಾಗಿ ಈಗ ನಾನು ಕೂಡ ಇದನ್ನು ಮಾಡ್ತೀನಿ, ಮತ್ತೆ ನಿಮಗೆ ಸಿಗ್ತೀನಿ. ನೋಡಿ ಮೆಕ್ಕೆಜೋಳದ ಸ್ವೀಟ್ ಕಾರ್ನ್ ದೋಸೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ಬಂದ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತ್ರ ತುಂಬ ಸಾಫ್ಟ್, ಕೈಯಲ್ಲಿ ಮುಟ್ಟಿದರೆ ಸಾಕು ಕಟ್ಟಾಗ್ತಾವೆ, ಆ ಥರ ಆಗಿದಾವೆ ದೋಸೆ, ಮಸ್ತಾಗಿದ್ದಾವೆ. ಇದರೊಟ್ಟಿಗೆ ಕಾಯಿ ಚಟ್ನಿ ಏನೂ ಬೇಕಾಗಿಲ್ಲ, ಯಾಕಂದರೆ ಇದರಲ್ಲಿ ಖಾರ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿದಾವೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಸ್ವಲ್ಪ ಮೆಕ್ಕೆಜೋಳ ಇದ್ದು, ಆ ಮೆಕ್ಕೆಜೋಳ ಹುರಿದು ಇದನ್ನು ಮಾಡಿ ತಿಂತೀವಿ ಸ್ನೇಹಿತರೆ. ನಾವು ಮೆಕ್ಕೆಜೋಳದ್ದು ಹುರಿತೇವೆ, ಮತ್ತು ಬಿಸಿ ಮಾಡ್ತೇವೆ, ಗ್ಯಾಸ್ ಮೇಲೆ ಸುಟ್ಕೊಂಡು ತಿಂತೇವೆ, ಕುಕ್ಕರಲ್ಲಿ ಬೇಯಿಸಿ ತಿಂತೇವೆ, ಇದ್ರದ್ದು ಇದನ್ನೆಲ್ಲ ಮಾಡ್ತೇವೆ. ಆದರೆ ದೋಸೆ ಯಾವತ್ತಾದ್ರೂ ನೋಡಿದ್ದೀರಾ ಮೆಕ್ಕೆಜೋಳದ ದೋಸೆ ಮಾಡೋದು? ನಾನೀಗ ಹಸಿ ಮೆಕ್ಕೆಜೋಳದ ದೋಸೆ ಮಾಡಿ ತೋರಿಸ್ತೇನೆ. ತರಕಾರಿ ಹಾಕಿ ದೋಸೆ ಮಾಡ್ತೇನೆ. ಇದೆಲ್ಲ ನಂದೇ ಓನ್, ಇದು ಯಾರೂ ಹೇಳಿಕೊಟ್ಟಿಲ್ಲ, ಎಲ್ಲಿ ನೋಡಿಲ್ಲ. ಫಸ್ಟ್ ಟೈಮ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಸಕ್ಸಸ್ ಆದರೆ ನಿಮ್ಮ ಆಶೀರ್ವಾದ ಇರಲಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹತ್ರ ಚಿಲ್ಲಿ ಫ್ಲೇಕ್ಸ್ ಇಲ್ಲ, 2 ಮೆಣಸಿನ್ಕಾಯಿನ ರುಬ್ಬಿ ಇಲ್ಲಿ ಫ್ಲೇಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ನೈಸ್ ಆಯ್ತು, ಪರವಾಗಿಲ್ಲ, ಅಂದರೂ ಚೆನ್ನಾಗಿ ಬಂದಿದೆ ಅಲ್ವಾ. ಇಷ್ಟೆಲ್ಲ ಬೇಕು ಈಗ. ಇದನ್ನೀಗ ಎಲ್ಲ ಏನೇನು ಬೇಕಂಥೇಳಿ ರೆಸಿಪಿ ಬರುತ್ತೆ ನೋಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಮೆಕ್ಕೆಜೋಳದ್ದು ಸ್ವೀಟ್ ಕಾರ್ನ್ ದೋಸೆ ಮಾಡ್ತಾಯಿದ್ದೀನಿ. ಸಖತ್ತಂದರೆ ಸ್ನೇಹಿತರೆ, ಇದು ನಾನೇ ಮಾಡಿರುವಂಥ ದೋಸೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದ್ದಾವೆ. ನಿಮಗೆ ಇಲ್ಲಿ ಕಾಣ್ತಿರ್ಬೋದು ನಾನು ಮಾಡ್ತಿರೋದು.
ನೋಡಿ ಎಷ್ಟು ಚೆನ್ನಾಗಿ ಶ್ರೇಯ ಬಂದಿದ್ದಾಳೆ ಕಾಲೇಜಿಂದ, ಅವಳು ಟೇಸ್ಟ್ ಮಾಡ್ತಾಳೆ. ಸಖತ್ತಾಗಿ ಬಂದಿದೆ. ನಾನು ಕೂಡ ಫಸ್ಟ್ ಟೈಮ್ ಮಾಡಿರೋದು ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ಟೇಸ್ಟಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದನ್ನು ನೋಡಿ, ಸ್ವಲ್ಪ ಬೇಯಲಿಕ್ಕೆ ಲೇಟ್ ಆಗುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ಯಾಕಂದರೆ ನಾವು ಮೆಕ್ಕೆಜೋಳನ ರುಬ್ಬಿ ಹಾಕಿರ್ತೀವಿ, ಹಸಿ ಕಾಳು ಹಾಕಿರ್ತೀವಿ, ತರಕಾರಿ ಎಲ್ಲ ಹಾಕಿರ್ತೀವಿ. ಅದಕ್ಕಾಗಿ ಸ್ವಲ್ಪ ಲೇಟ್ ಆಗುತ್ತೆ ಬೇಯಲಿಕ್ಕೆ ನೋಡಿ. ಅದಕ್ಕಾಗಿ ನಿಧಾನಕ್ಕೆ ಬೇಯಿಸ್ಕೋಬೇಕು ಅಷ್ಟೇ, ಮತ್ತೇನಿಲ್ಲ. ಈಗ ಸಾಯಂಕಾಲ ಆಗ್ತಾ ಬಂದಿದೆ, ಶ್ರೇಯಾ ಬಂದಿದ್ದಾಳೆ, ಟೇಸ್ಟ್ ಮಾಡಲಿಕ್ಕೆ ಕೊಡ್ತೇನೆ ಬನ್ನಿ. ಚಹಾ ಕೂಡ ರೆಡಿ ಇದೆಯಲ್ಲ, ಅದಕ್ಕಾಗಿ ನೋಡಿ ದೋಸೆ ಸಖತ್ತಾಗಿ ರೆಡಿ ಆಗಿದ್ದಾವೆ. ಶ್ರೇಯಾ ಕೊಡ್ತೀನಿ ಬನ್ನಿ. ಈಗ ಇಲ್ಲೊಂದು ರೆಡಿ ಆಗ್ತಾ ಇದೆ, ದೋಸೆ ಬೇಯ್ತಾ ಇದೆ. ಆದಷ್ಟು ಸ್ಲೋ ಉರಿಯಲ್ಲಿ ನಾವು ಬೇಯಿಸ್ಕೋಬೇಕಾಗುತ್ತೆ. ತುಂಬ ಹೈ ಫ್ಲೇಮ್ ಇಟ್ಟು ಬೇಯಿಸ್ಲಿಕ್ಕೆ ಹೋದರೆ ತುಂಬಾ ಸಾಫ್ಟ್ ಇರುತ್ತೆ ಇದು ದೋಸೆ. ಸಾಫ್ಟಾಗಿರೋದ್ರಿಂದ ಚೆನ್ನಾಗಿ ಇದಾಗಲ್ಲ, ಕಟ್ಟಾಗುತ್ತೆ ನೋಡಿ. ನಾನೇ ಇಲ್ಲೊಂದು ದೋಸೆ ಕಟ್ಟಾಗಿದೆ ನೋಡಿ, ಬೆಂದಿದೆ. ಎಷ್ಟು ನಿಧಾನಕ್ಕೆ ಬೇಯಿಸ್ಕೋತೀವಿ ಅಷ್ಟು ಒಳಗಡೆ ಎಲ್ಲ ಬೇಯಬೇಕಲ್ಲ, ಒಳಗಡೆ ಎಲ್ಲ ಬೇಯಿದ್ರೆ ಕರೆಕ್ಟಾಗಿ ಬರುತ್ತೆ. ಈ ಥರ ನೋಡಿ ನಿಧಾನಕ್ಕೆ ಬೇಯಿಸ್ಕೋಬೇಕು. ನಾನಿಲ್ಲಿ 3 ದೋಸೆ ಚೆನ್ನಾಗಿ ಬಂದಿದ್ದಾವೆ. ಇಲ್ಲಿ ಕಟ್ ಮಾಡಿ ತೋರಿಸಿದ್ದೇನೆ, ಪಿಜ್ಜಾ ಕಟ್ಟರಿಂದ ಕಟ್ ಮಾಡಿ ತೋರಿಸಿ ಸೈಡ್ ಇಟ್ಟಿದ್ದೀನಿ. ಈಗ ಶ್ರೇಯಾಗ ಕೊಡೋಣ ಬನ್ನಿ. ನೋಡಿ ಶ್ರೇಯಮ್ಮ ಕಾಲೇಜಿಂದ ಬಂದು ಮೆಕ್ಕೆಜೋಳದ ದೋಸೆ ತಿಂತಾಯಿದ್ದಾಳೆ. ಹೇಗೆ ಬಂದಿದೆಯಮ್ಮ? ನೋಡಿ ಚಹಾ, ಸಾಯಂಕಾಲ ಚಹಾ ಇದನ್ನು ತಿಂತಾಯಿದ್ದಾಳೆ ಸ್ನೇಹಿತರೆ. ನಾನು ಕೂಡ ಇಲ್ಲಿ ಇಟ್ಕೊಂಡಿದ್ದೇನೆ, ತಿಂದಿಲ್ಲ ಇನ್ನೂ. ಮಳೆ ಬರ್ತಾಯಿತ್ತು ಹೊರಗಡೆ ಜೋರಾಗಿ. ಶ್ರೇಯಾ ಬಂದು ಮನೆ ಒಳಗಡೆ ಹೋದ್ಲು, ಮಳೆ ಸ್ಟಾರ್ಟ್ ಆಯ್ತು ನೋಡಿ. ನೋಡಿ ಮಳೆ ಸೂಪರಾಗಿದೆ ಮಾತ್ರ. ದೋಸೆ, ಮೆಕ್ಕೆಜೋಳದ ದೋಸೆ ಮಸ್ತಾಗಿ ಬಂದಿದ್ದಾವೆ. ಇನ್ನೂ ಮಾಡ್ತಾನೆ ಇದ್ದೀನಿ ನಾನು. ನೋಡಿ, ಈ ಸತ್ಯದ ಸೀರೆದು ಪಾರ್ಸಲ ಮನೆಗೆ ಬರಲಿಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ಸೀರೆಗಳು ಒಳ್ಳೊಳ್ಳೆ ಕ್ವಾಲಿಟಿ ಚೆನ್ನಾಗಿರುವಂಥ ಸೀರೆಗಳನ್ನು ತರಿಸಿದ್ದೀನಿ. ನಾವೇ ಅಲ್ಲಿಗೆ ಹೋಗಬೇಕಿತ್ತು. ಬಿಲ್ ನೋಡಿ, ತುಂಬ ಅಂದರೆ ತುಂಬ ಸೀರೆಗಳು ಚೆನ್ನಾಗಿದೆ. ವಿಡಿಯೋ ಮಾಡಿ ಹಾಕ್ತೀನಿ. ಒಳ್ಳೆ ಕ್ವಾಲಿಟಿ ಮಾತ್ರ ಸೀರೆ ತರಿಸಿದ್ದೀನಿ. ಯಾರಿಗಾದ್ರೂ ಇಷ್ಟ ಆಗಿದರೆ ಆರ್ಡ್ರ್ ಮಾಡಿ, ಆನ್ಲೈನ್ ಬುಕ್ಕಿಂಗ್ ಇರುತ್ತೆ, ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಸ್ಕೂಟ್ರ್ ಮೇಲೆ ಬರ್ತಾ ಇಲ್ಲ ಅದು ಅಷ್ಟಿದ್ದು ಸೀರೆ. ಅವರು ರಿಕ್ಷಾ ಮಾಡ್ಕೊಂಡು ಹೋಗಿ ಅಂತಂದರು. ಅಲ್ಲಿ ಸ್ವಲ್ಪ ರಿಕ್ಷಾ ಸಿಗೋದು ಕಷ್ಟ, ಅದು ಟ್ರಾವೆಲ್ಸ್ ಒಳಗಡೆ ಇದೆ. ಅದಕ್ಕಾಗಿ ಏನೋ ಹರಸಾಹಸ ಪಟ್ಟು ಸ್ಕೂಟ್ರ್ ಮೇಲೆ ತೊಗೊಂಡು ಯಜಮಾನ್ರು ನೋಡಿ ಅಲ್ಲಿ ಪಾಪ ತಿನ್ಕಿ ತಿನ್ಕಿ ಇಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಏನು ಆದೋಗಿದೆ ಅಂತ ನೀವು ಕಂಡುಹಿಡಿಬೋದು ನೋಡಿ, ನಾನು ಹೇಳಲ್ಲ. ಸಿಕ್ಕಾಪಟ್ಟೆ ದೊಡ್ಡದಿತ್ತು, ಇಲ್ಲಿ ಹಾದು ಇಲ್ಲಿ ಹೋಗಿದೆ. ಇಲ್ಲಿ ಎಲ್ಲ ನೋಡಿ ರಾತ್ರಿ ತುಂಬ ಹೊತ್ತಿತ್ತು ಇಲ್ಲಿ. ಅಂದರೆ ಹೆಬ್ಬಾವು ನೋಡಿ ಯಾವ ಥರ ಆಗಿದೆ ದಾರಿ ಅಲ್ವಾ.
ಯಾರಿಗೋ ಫೋನ್ ಕೂಡ ಬರ್ತಾ ಇದೆ. ನೋಡಿ, ಎಷ್ಟು ದೊಡ್ಡದಿದೆ ನಮ್ಮದು, ಎಷ್ಟು ದೊಡ್ಡದು ಬಂದಿದೆ ಸೀರೆ ಪಾರ್ಸಲ್ದು. ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ತೋರಿಸ್ತೇನೆ. ಒಂದು ಬೌಲು ಮೆಕ್ಕೆಜೋಳನ ತೊಗೊಂಡಿದ್ದೇನೆ. ಈ ಮೆಕ್ಕೆಜೋಳದಿಂದ ದೋಸೆ ಮಾಡ್ತಾ ಇದ್ದೀನಿ. ಈ ಮೆಕ್ಕೆಜೋಳನ ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತೇನೆ ಎಲ್ಲವನ್ನು. ನೋಡಿ, ಒಂದು ಬೌಲು ಮೆಕ್ಕೆಜೋಳ ತೊಗೊಂಡಿದ್ದೇನೆ. ಅದಕ್ಕೆ ನಾನು 2 ಹಸಿಮೆಣಸನ್ನು ಹಾಕ್ತೇನೆ, ಸ್ವಲ್ಪ ತುಂಡು ಮಾಡಿ ಹಾಕ್ತೇನೆ. ಇದರೊಳಗಡೆನೆ ರುಬ್ಕೋತೇನೆ. ನೀರದು ಏನು ಹಾಕಬೇಡಿ, ನೈಸಾಗಿ ದೋಸೆ ಹಿಟ್ಟು ಯಾವ ಥರ ರುಬ್ತೀರೋ ಆ ಥರ ರುಬ್ಕೊಳ್ಳಿ. ನೋಡಿ, ಇಲ್ಲಿ ಈ ಥರ ರುಬ್ಬಿದ್ದೇನೆ, ನೀರದು ಏನೂ ಹಾಕಿಲ್ಲ. ನಾನು ಇದನ್ನು ಒಂದು ಬೌಲಿಗೆ ಹಾಕೊಂಡ್ಬಿಡ್ತೇನೆ. ಎಲ್ಲವನ್ನು ಇದಕ್ಕೆ ಸೇರಿಸ್ಕೊತೇನೆ. ನೀವು ರುಚಿಗೆ ಎಷ್ಟು ಬೇಕೋ ಮೆಣಸನ್ನು ಇದರೊಳಗಡೆನೆ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಬೌಲು ಸಣ್ಣದಾಗಿ ಹೆಚ್ಚಿರುವಂಥ ಕ್ಯಾರೆಟು, ಒಂದು ಬೌಲು ಟೊಮೆಟೊ ಸಣ್ಣದಾಗಿ ಹೆಚ್ಚಿರುವಂಥದ್ದು, ಒಂದು ಬೌಲು ಹೂಕೋಸು ಕ್ಯಾಬೇಜು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಬೌಲು ಸಣ್ಣದಾಗಿ ಹೆಚ್ಚಿರುವಂಥ ಕ್ಯಾಪ್ಸಿಕಮ್, 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾ ಇದ್ದೀನಿ, 1 ಟೇಬಲ್ ಸ್ಪೂನು ಜೀರಿಗೆ, 1 ಟೇಬಲ್ ಸ್ಪೂನು ಬಿಳಿ ಎಳ್ಳು, 1 ಟೇಬಲ್ ಸ್ಪೂನು ಗರಂ ಮಸಾಲೆ, ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲೆ, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂಥೇಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಇದಕ್ಕೆ ಮೆಕ್ಕೆಜೋಳ ಹಸಿದನೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಮೆಂತ್ಯ ಸೊಪ್ಪು ಕಟ್ ಮಾಡಿ ತೊಳೆದು ಇಟ್ಟಿರುವಂಥದ್ದು, ಸಬ್ಸಿಗೆ ಇದ್ರೂ ಕೂಡ ಹಾಕೊಳ್ಳಿ. 1 ಕಪ್ನಷ್ಟು ಕಡಲೆ ಹಿಟ್ಟು, ನಾವು ಏನು ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಿ ಅದು ಕಡಲೆ ಹಿಟ್ಟು, 1 ಕಪ್ನಟ್ಟು ಅಕ್ಕಿ ಹಿಟ್ಟು. ಇದಕ್ಕೆ ಈಗ ನೀರು ಹಾಕಿ ನಾನು ದೋಸೆ ಹಿಟ್ಟಿನ ಅದಕ್ಕೆ ಕಲಸ್ಕೊತೇನೆ. ಇದೆಲ್ಲವನ್ನು ಈಗ ಹೊಂದಬೇಕು, ನೀಟಾಗಿ ದೋಸೆ ಹಿಟ್ಟಿನ ಅದಕ್ಕೆ ಕಲಸ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾವು ಮೆಕ್ಕೆಜೋಳದ್ದು ಫ್ರೈ ಎಲ್ಲ ಮಾಡಿಕೊಡೋಕ್ಕಿಂತ ಈ ಥರ ತರಕಾರಿ ಹಾಕಿ ದೋಸೆನ ಮಾಡಿಕೊಡಿ. ಎಷ್ಟು ನೀರು ಹಿಡಿತೋ ಅಷ್ಟು ನೀರು ಹಾಕಿ ಕಲಸ್ಕೊಳ್ಳಿ. ನೋಡಿ, ಈ ಥರ ಈಗ ನಾನು ಕಲಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ತುಂಬ ತೆಳುವಾಗಿ ಕಲಸಿದ್ರೆ ತರಕಾರಿಗಳು ಎಲ್ಲ ಹೊರಗಡೆ ಬರ್ತವೆ. ನೋಡಿ, ಈಗ ನಾನಿಲ್ಲಿ ಹಂಚು ಕೂಡ ಕಾದಿದೆ, ದೋಸೆ ಹಂಚು. ನೋಡಿ, ಸ್ವಲ್ಪ ಎಣ್ಣೆ ಕೂಡ ಹಾಕ್ತೇನೆ. ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಹಾಕ್ಕೋಬೋದು. ನೀವು ಇಲ್ಲಿ ತುಪ್ಪ ಕೂಡ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಇದ್ರ ಮೇಲೆ ಸ್ವಲ್ಪ ಎಳ್ಳನ್ನು ಹಾಕ್ತೇನೆ. ಎಳ್ಳು ಹಾಕಿದರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಒಂದ್ಸತಿ ಈಗ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡು ದೋಸೆ ಹಾಕೊಳ್ಳಿ. ಚಿಕ್ಕ ಚಿಕ್ಕದಾಗೆ ಹಾಕೊಳ್ಳಿ, ತುಂಬ ದೊಡ್ಡದು ಹಾಕ್ಲಿಕ್ಕೆ ಹೋಗಬೇಡಿ. ಅಂದರೆ ತುಂಬಾ ದೊಡ್ಡದು ಹಾಕಿದರೆ ನಮಗೂ ಕಷ್ಟ ಆಗುತ್ತೆ ತೆಗಿಲಿಕ್ಕೆ. ಈಗ ಮತ್ತೆ ಇದ್ರ ಮೇಲೆ ಸ್ವಲ್ಪ ಎಳ್ಳನ್ನು ಹಾಕ್ತೇನೆ. ನೋಡಿ, ಮತ್ತೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆ.
ಈ ಥರ ನೀವು ಎಣ್ಣೆ ಇಷ್ಟ ಇಲ್ಲ ಅಂದರೆ ತುಪ್ಪ ಹಾಕೋಬಹುದು. ನೋಡಿ, ಈ ಥರ ಮುಚ್ಚಳದಿಂದ ಮುಚ್ತೇನೆ ನಾನು. ಒಂದು 2ರಿಂದ 3 ನಿಮಿಷ ಮುಚ್ಚಿಬಿಡ್ತೇನೆ. ನೋಡಿ, ಇಲ್ಲಿ ಒಂದು 2 ನಿಮಿಷ ಆದಮೇಲೆ ತೆಗಿತೇನೆ. ಈಗ ಇದನ್ನು ಟರ್ನ್ ಮಾಡಿ ಕೂಡ ಹಾಕ್ತೇನೆ. ನೋಡಿ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಸೈಡು ಚೆನ್ನಾಗಿ ಬೇಯಲಿ. ಈಗ ನೋಡಿ, ಈಗ ಎರಡು ಸೈಡು ಈ ಸೈಡು ಬೆಂದಿದೆ ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಈಗ ಇದು ದೋಸೆ ರೆಡಿಯಾಗಿದೆ ನಮಗೆ. ನಾನು ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ತೇನೆ ದೋಸೆ. ನೋಡಿ, ಈ ಥರ ಇದೇ ಥರ ಈಗ ಹಾಕಿ ತೋರಿಸ್ತೇನೆ ನಿಮಗೆ. ನೋಡಿ, ಮೆಕ್ಕೆಜೋಳದ ಸ್ವೀಟ್ ಕಾರ್ನ್ ದೋಸೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ಬಂದ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತ್ರ ತುಂಬ ಸಾಫ್ಟ್, ಕೈಯಲ್ಲಿ ಮುಟ್ಟಿದರೆ ಸಾಕು ಕಟ್ಟಾಗ್ತಾವೆ, ಆ ಥರ ಆಗಿದಾವೆ ದೋಸೆ, ಮಸ್ತಾಗಿದ್ದಾವೆ. ಇದರೊಟ್ಟಿಗೆ ಕಾಯಿ ಚಟ್ನಿ ಏನೂ ಬೇಕಾಗಿಲ್ಲ, ಯಾಕಂದರೆ ಇದರಲ್ಲಿ ಖಾರ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಲೋ, ನಮಸ್ತೆ ಎಲ್ಲರಿಗೂ. ನೋಡಿ, ಇವತ್ತು ಹೊಸ ಕಲೆಕ್ಷನ್ ಬಂದಿದೆ, ಕಾಯಿನ್ ಸ್ಟಾರ್ ಅಂಥೇಳಿ ಸೀರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಸೂಪರ್ ಆಗಿದೆ, ಸ್ಮೂತ್ ಆಗಿಯೂ ಕೂಡ ಇದೆ. ಬಾರ್ಡರ್ ಏನು ಅಷ್ಟು ಇದು ಇಲ್ಲ. ನೋಡಿ, ಹೊಸ ಕಲೆಕ್ಷನ್ ತಂದಿದ್ದೇನೆ ಇವತ್ತು. ಇದು ಬ್ಲ್ಯಾಕ್ ಬ್ಲೂ ಇದೆ, ಹಾಗೆ ಇದು ಗ್ರೀನ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ ಕೂಡ DM ಅಲ್ಲಿ. ನೋಡಿ, ಇದು ಕಲರು ಸೂಪರ್ ಆಗಿದ್ದಾವೆ ಮಾತ್ರ. ಇದು ರೆಡ್ ಸಾರಿ ಬಂದಿದೆ, ಹಾಗೆ ಕಲರ್ಸ್ ಇಷ್ಟಿದೆ. ಈಗ ಯಾರಿಗೆಲ್ಲ ಬೇಕೇ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಎಲ್ಲೋ ನೋಡಿ, ಸಖತ್ತಾಗಿದೆ ಎಲ್ಲೋ. ಹಾಂ, ಇಲ್ಲಿ ಬ್ಲೂ ಇದೆ, ಇದು ತುಂಬ ಚೆನ್ನಾಗಿದೆ ಬ್ಲೂ ಕಲರ್ ಸಾರಿ. ನಾನು ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಪಲ್ಲು ಸೂಪರ್ ಆಗಿದೆ ಮಾತ್ರ, ಮಸ್ತಾಗಿದೆ ಸಾಡಿ. ಇಲ್ಲಿದೆ ನೋಡಿ, ಶರ್ಟ್ ಬಂದು ಕಾಣಿಸುತ್ತಾ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ತಗೊಳ್ಳಿ, ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಶರಗಿಲ್ಲಿದೆ, ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಸಾಫ್ಟ್ ಸಿಲ್ಕ್ ಅಲ್ವಾ, ಕಾಯಿನ್ ಸ್ಟಾರ್ ಅಂಥೇಳಿ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಕೂಡ ಮಾಡಿ. ಯೂಟ್ಯೂಬಲ್ಲಿ ಹಾಕ್ತೇನೆ, ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ. ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಮೆಸೇಜ್ ಮಾಡಿ. ನೋಡಿ, ನನಗೆ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾನು ಮಾಡ್ತೇನೆ ಅನ್ನೋ ಛಲ ನನ್ನಲ್ಲಿ ಇರಬೇಕು. ಆ ಛಲ ನನಗೆ ಬಂದಿದೆ ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ನಾನು ಕೂಡ ಒಂದು ಚಿಕ್ಕದಾಗಿ ಇದನ್ನು ಮಾಡ್ತಾಯಿದ್ದೀನಿ. ಏನಂದರೆ ಆನ್ಲೈನ್ ಡೆಲಿವರಿ ಸೀರೆದು. ನಿಮ್ಮ ಸಪೋರ್ಟ್ ಬೇಕು ನನಗೆ. ಇವತ್ತು ಸೀರೆಗಳು ತುಂಬ ಬಂದಿದ್ದಾವೆ. ನಾನು ಒಂದೊಂದೇ ಸೀರೆಗಳನ್ನು, ಅಂದರೆ ಒಂದೊಂದೆಲ್ಲ ಒಂದೊಂದು ಥರ ದಿನ ಒಂದೊಂದು ಥರ ಸೀರೆಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಇವತ್ತು ಈಗ ಯಜಮಾನ್ರು ನಾನು ಹೋಗಿ ತಂದೀವಿ ಆಗಲೇ, ಅದನ್ನು ಇವತ್ತು ಸೇರ್ ಮಾಡ್ಕೋತೀನಿ. ಸ್ವಲ್ಪ ಸೀರೆಗಳು ಬಂದಿದೆಯಲ್ಲ ಅದರದ್ದು ಫುಲ್ ಸೀರೆ, ಮತ್ತು ನಾಳೆ ಒಂದು ಥರ ಡಿಸೈನ್ದು ತೋರಿಸ್ತೀನಿ. ಇದೇ ಥರ ನಿಮ್ಮ ಸಪೋರ್ಟ್ ಬೇಕು. ಯಾರಿಗೆಲ್ಲ ಬೇಕು ಅಂಥೇಳಿ ಡಿಸ್ಕ್ರಿಪ್ಷನ್ ಅದು ಯಾವುದಲ್ಲ, ಅದರಲ್ಲಿ ಫೋನ್ ನಂಬರ್ ಹಾಕಿರ್ತೇನೆ ನಂದು. ಅದರಲ್ಲಿ ನೀವು ಫೋನ್ ನಂಬರ್ ತೊಗೊಂಡು ಕಮೆಂಟ್ ಕೂಡ ಮಾಡ್ಬೋದು, ಕಾಲ್ ಕೂಡ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಯಾಕಂದರೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಿಮಗೆ ಇಷ್ಟ ಆದರೆ ಕಾಲ್ ಮಾಡಿ, ಕಮೆಂಟ್ ಮಾಡಿ ಕೇಳಿ. ನಾನು ರೇಟ ಆ ಸೀರೆದು ನಾನು ಹೇಳಿಲ್ಲ ನಿಮಗೆ. ನೀವು ಕಾಲ್ ಮಾಡಿದರೆ ನಾನು ನಿಮಗೆ ಸೀರೆ ರೇಟನ್ನು ಹೇಳ್ತೇನೆ ಅಲ್ವಾ. ಈ ರೇಟನ್ನು ಹೇಳಿಲ್ಲ ಸೀರೆದ್ದು. ಯಾಕೆ ಅಂದರೆ ಎಲ್ಲ ಜನ ಕೇಳ್ತಾರೆ ಯಾಕೆ ಹಾಗೆ ಹೀಗೆ ಅಂಥೇಳಿ. ನಾನು ಜಾಸ್ತಿನೂ ರೇಟ್ ಇಡೋದಿಲ್ಲ. ನಾನು ಈಗ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಎಷ್ಟಿದೆ, ನನಗೆ ಒಂದು ಸೀರೆಯಿಂದ ಸ್ವಲ್ಪ ಸಿಕ್ಕರೆ ಸಾಕು, ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ. ಸ್ಟಾರ್ಟ್ ಮಾಡಿರೋದಷ್ಟೇ ಅಲ್ವಾ. ಅದಕ್ಕಾಗಿ ಈಗ ಅದು ಸೀರೆ ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ, ನಾನು ನಿಮಗೆ ಸೀರೆ ರೇಟನ್ನು ಹೇಳ್ತೇನೆ. ಕಾಲ್ ಕೂಡ ಮಾಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇಷ್ಟು ಕಷ್ಟ ಆದರೂ ಒಂದು ಡೈಲಿ ಒಂದು ರೆಸಿಪಿ ಕೂಡ ಹಾಕ್ತೀನಿ ಲಾಗಲ್ಲಿ. ಲಾಗಲ್ಲಿ ರೆಸಿಪಿ ಹಾಕಬಾರ್ದು ಅಂಥೇಳಿ ಅನ್ಕೋತೀನಿ ನಾನು ಆಲ್ರೆಡಿ. ಯಾಕಂದರೆ ಅದರಲ್ಲಿ ಸಬ್ಸ್ಕ್ರೈಬರು 3,500 ಮೇಲೆ ಇದ್ದಾರೆ. ಇಷ್ಟು ದಿನ ರೆಸಿಪಿ ಹಾಕ್ತಾ ಬಂದಿದ್ದೀನಿ, ಬೇಜಾರಾಗುತ್ತೆ ಅವ್ರಿಗೂ ಕೂಡ ಅಂಥೇಳಿ ನಾನು ಅದರಲ್ಲಿ ಕೂಡ ಕಂಟಿನ್ಯೂ ರೆಸಿಪಿಯನ್ನು ಶೇರ್ ಮಾಡ್ತಾನೆ ಬಂದೀನಿ. ಕಷ್ಟ ಆದರೂ ಪರವಾಗಿಲ್ಲ, ನನಗೆ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಬಂದಿದ್ದೀನಲ್ಲ, ಅದಕ್ಕಾಗಿ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮಂಥವ್ರಿಗೆ, ಚಿಕ್ಕ ಚಿಕ್ಕ ಯೂಟ್ಯೂಬರಿಗೆ ಅನ್ನೋದೊಂದು ಕೇಳ್ಕೊತೇನೆ. ಯಾರಿಗೆಲ್ಲ ಸೀರೆ ಬೇಕಂತೇಳಿ ಕಮೆಂಟ್ ಮಾಡಿ. ಈಗ ನಾನು ಏನು ಮಾಡ್ತೇನೆ, ಸೀರೆದಂತೂ ತೋರಿಸಿದ್ದೀನಿ, ಅಲ್ಲಿ ನೋಡಿ ಸೀರೆ ಹಾಕಿದ್ದೀನಿ. ಅದೆಲ್ಲ ಈಗ ಫೋಲ್ಡ್ ಮಾಡಿ ಇಡಬೇಕು. ಸೀರೆ ಒಂದು ಓಪನ್ ಮಾಡಿ ತೋರಿಸ್ಬೇಕಲ್ಲ, ಅದನ್ನು ಫೋಲ್ಡ್ ಮಾಡಿ ಇಡಬೇಕೀಗ. ಫೋಲ್ಡ್ ಮಾಡಿ ಇಟ್ಟು ನಾನು ಮತ್ತೆ ಈಗ ಸ್ವಲ್ಪ ಹೊರಗಡೆ ಹೋಗೋದಿದೆ. ಅಂದರೆ ರಾತ್ರಿ ಬಂದು ನನಗೆ ಅಡುಗೆ ಮಾಡೋದಕ್ಕಾಗಲ್ಲ. ನಾನೊಂದು ಇದು ರೆಸಿಪಿನ ಶೇರ್ ಮಾಡ್ತೀನಿ. ಅದನ್ನೇ ಈಗ ರೆಸಿಪಿ ಕೂಡ ಮಾಡಿದ್ದೇನೆ. ಅದನ್ನು ಸ್ವಲ್ಪ ತಿಂದು ಮತ್ತು ಅದು ಕೂಡ ರಾತ್ರಿಗೂ ಬರುತ್ತೆ ನಮಗೆ. ಹಾಗಾಗಿ ಇನ್ನು ಏನು ಅಡುಗೆ ಮಾಡೋದಕ್ಕೆ ಹೋಗಲ್ಲ ಜಾಸ್ತಿ. ನೋಡ್ತೇನೆ ಬಂದು ಏನಾದರೂ ಅನ್ನ ಸಾಂಬಾರು ಅದು ಮಾಡೋದಾದರೆ, ಇಲ್ಲಾಂದರೆ ಇಲ್ಲ. ಹಾಗಾಗಿ ಈಗ ಹೊರಗೆ ಹೋಗಿ ಬರ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.